ಯುದ್ಧಕಾಂಡಕ್ಕಾಗಿ ಅಜಯ್ ರಾವ್ ಮಾಡಿದ ಸಾಲವೆಷ್ಟು? ಯುದ್ಧಕಾಂಡ ಸಿನಿಮಾಕ್ಕೆ ಎಂಟು ಕೋಟಿ ಖರ್ಚು ಮಾಡಿರುವ ಅಜಯ್ ರಾವ್ ಏಪ್ರಿಲ್ ಹದಿನೆಂಟಕ್ಕೆ ರಾಜ್ಯಾದ್ಯಂತ ತೆರೆ ಮೇಲೆ ಆರ್ಭಟಿಸಲಿದೆ ಅಜಯ್ ರಾವ್ ಅವರ ಸಿನಿಮಾ. ಇನ್ನು ತೀವ್ರ ಆರ್ಥಿಕ ಸಂಕಷ್ಟದಿಂದ ಕಾರು, ಮನೆ ಎಲ್ಲವನ್ನ ಮಾರಿದ್ದಾರೆ ಅಜಯ್ ರಾವ್. ಕನ್ನಡ ಚಿತ್ರರಂಗದಲ್ಲಿ ದೊಡ್ಡ ಯಶಸ್ಸು ಸಾಧಿಸಿರುವಂತಹ ಅಜಯ್ ರಾವ್ ಕಿಚ್ಚಾದಿಂದ ಸ್ಟಾರ್ಟ್ ಮಾಡಿ excuse me, Krishnan love story ಹೀಗೆ ಸೂಪರ್ ಹಿಟ್ ಸಿನಿಮಾನ ಕೊಟ್ಟವರು. ತಾಜ್ ಮಹಲ್ ಮೂಲಕ ಕನ್ನಡದ ಮನೆ ಮಾತಾದ ಅಜಯ್ ರಾವ್. ಅಜಯ್ ರಾವ್ ಅವರು ಅಪ್ಪಟ ಕನ್ನಡ ಕಲಾವಿದ, ಕನ್ನಡ ಬಿಟ್ಟು ಎಲ್ಲೂ ಕೂಡ ಹೋಗಿಲ್ಲ. ಹೊರಗಿಂದ ಆಫರ್ ಬಂದ್ರೂ ಕೂಡ ಕನ್ನಡ ಬಿಟ್ಟು ಬರಲ್ಲ ಅಂತ ಅಜಯ್ ರಾವ್ ಅವರು ಹೇಳಿದ್ರು. ಎಷ್ಟೇ ಡಿಮ್ಯಾಂಡ್ ಇದ್ರು ನೋ, ಓನ್ಲಿ ಕನ್ನಡ, ಕನ್ನಡ, ಕನ್ನಡ ಅಂತ ಕನ್ನಡದ ಕನ್ನಾಗಿ ರಾರಾಜಿಸಿದ್ರು. ಅಪಾರ ಕನ್ನಡ ಪ್ರೀತಿಯಿಂದಲೇ ಯುದ್ಧಕಾಂಡ ಸಿನಿಮಾನ, ಚಾಪ್ಟರ್ ಟೂ ಸಿನಿಮಾನ ನಿರ್ಮಿಸಿದ್ರು ಅಜಯ್ ರಾವ್ ಅವರು. ಕನ್ನಡಕ್ಕಾಗಿ ತಮ್ಮದೇ ಪ್ರೊಡಕ್ಷನ್ ಹೌಸ್ ಅನ್ನ ಹುಟ್ಟು ಹಾಕಿದ್ದಾರೆ ಅಜಯ್ ರಾವ್. ಇಂತಹ ಕನ್ನಡಿಗನ ಸಿನಿಮಾವನ್ನ ನೀವೆಲ್ಲ ಟಿಕೆಟ್ ತಗೊಂಡು ನೋಡಿ. ಕ್ರೇಜಿ ಸ್ಟಾರ್ ರವಿಚಂದ್ರನ್ ಅವರು ಕೂಡ ದುಡ್ಡನ್ನ ಕೊಟ್ಟು ಯುದ್ಧಕಾಂಡ ಟೂ ನೋಡ್ತಾರೆ. ಯುದ್ಧಕಾಂಡ ಈವೆಂಟ್ ವೇದಿಕೆಯಲ್ಲಿ ಯುದ್ಧಕಾಂಡ ಈವೆಂಟ್ ವೇದಿಕೆ ನಡಿ ಸಖತ್ ಗ್ರ್ಯಾಂಡ್ ಆಗಿ ಈವೆಂಟ್ ನಡೀತು. ಆ ಒಂದು ವೇದಿಕೆಗೆ ರವಿಚಂದ್ರನ್ ಅವರು ಬಂದಿದ್ರು, ಗೆಸ್ಟ್ ಆಗಿ ಬಂದಿದ್ರು. ಆ ಗೆಸ್ಟ್ ಆದಾಗ ಯಾಕೆ ಗೆಸ್ಟ್ ಆಗಿ ಕರ್ಸಿದ್ರು ಅಂದ್ರೆ ಯುದ್ಧಕಾಂಡ ಸಿನಿಮಾನ ರವಿಚಂದ್ರನ್ ಅವರು ಮಾಡಿದ್ರು. ಚಾಪ್ಟರ್ ಟೂಗೆ ಇವರ ಬೆಂಬಲ ಸಾಥನ್ನ ಕೊಟ್ಟರು ರವಿಚಂದ್ರನ್ ಅವರು. ಸೊ ಆ ವೇದಿಕೆಯಲ್ಲಿ ಐದು ಗೋಲ್ಡ್ ಟಿಕೆಟ್ ಅಂದ್ರೆ ಗೋಲ್ಡ್ ಕ್ಲಾಸ್ ಟಿಕೆಟ್ ಅನ್ನ ಖರೀದಿ ಮಾಡಿದ್ರು. ನಾನು ದುಡ್ಡು ಕೊಟ್ಟು ಸಿನಿಮಾ ನೋಡ್ತೀನಿ, ಪುಕ್ಷಟೆ ಸಿನಿಮಾನ ನೋಡಲ್ಲ ಅಂತ ರವಿಚಂದ್ರನ್ ಅವರು ಹೇಳಿದ್ರು. ಈಗ ಕನ್ನಡದ ಮನೆ ಮಗನನ್ನ ಉಳಿಸುವಂತಹ ಜವಾಬ್ದಾರಿ ಯಾರ್ದೇಳಿ? ನಿಮ್ಮ ಮೇಲಿದೆ, ಕನ್ನಡಿಗರ ಮೇಲಿದೆ, ಕನ್ನಡ ಪ್ರೇಕ್ಷಕರ ಮೇಲಿದೆ, ಅಭಿಮಾನಿಗಳ ಮೇಲಿದೆ. ಅಜಯ್ ರಾವ್ ಗೆದ್ರೆ ಇಂಡಸ್ಟ್ರಿ ಉಳಿಯುತ್ತೆ, ಇಲ್ಲ ಅಂದ್ರೆ ಯಾರೂ ಬರಲ್ಲ. ಕನ್ನಡ ಸಿನಿಮಾ ನಿರ್ಮಿಸೋಕೆ ಯಾರು ಮುಂದೆ ಬರಲ್ಲ. ಯಾರು ಪುಕ್ಷಟೆ ಸಿನಿಮಾನ ನೋಡ್ಬೇಡಿ, ಕನ್ನಡಿ ಕನ್ನಡಿಗರಿಗಾಗಿ ನೋಡಿ ಸಿನಿಮಾನ. ಒಂದು ವಾರ ಎಲ್ಲಾ ಥಿಯೇಟರ್ಲ್ಲೂ ಹೌಸ್ಫುಲ್ ಆದ್ರೆ ಸಾಕಪ್ಪ, ನಾನು ಕೂಡ ಆ ಸಿನಿಮಾನ ದುಡ್ಡು ಕೊಟ್ಟೇ ನೋಡ್ತೀನಿ, ದುಡ್ಡು ಕೊಟ್ಟು ಟಿಕೆಟ್ ತಗೊಂಡೆ ಈ ಸಿನಿಮಾನ ನೋಡ್ತೀನಿ. ನೀವೆಲ್ಲರೂ ಕೂಡ ದುಡ್ಡು ಕೊಟ್ಟು ಟಿಕೆಟ್ ತಗೊಂಡು ಸಿನಿಮಾನ ನೋಡಿ ಒಂದು ವಾರ ಗೆಲ್ಸಿ ಸಾಕು. ಒಂದೇ ಒಂದು ವಾರ ಥಿಯೇಟರ್ನ ಹೌಸ್ಫುಲ್ ಮಾಡಿ ಕನ್ನಡ ಸಿನಿಮಾಗಳು ಮುಂದೆ ಯಾವ ತರ ಹೌಸ್ಫುಲ್ ಆಗುತ್ತೆ ಅನ್ನೋದು ನೋಡಿ. ಈಗ ನಾವು ಹಿಸ್ಟ್ರಿ ಕ್ರಿಯೇಟ್ ಮಾಡಿದ್ರೆ ಮುಂದೆ ನಮ್ಮ ಕನ್ನಡ ಚಿತ್ರರಂಗ ಬೆಳೆಯುತ್ತೆ. ಇದೇ ರೀತಿ ಅಜಯ್ ರಾವ್ ರೀತಿ ಸಾಕಷ್ಟು ಜನ ಪ್ರೊಡ್ಯೂಸರು, ಸಾಕಷ್ಟು ಜನ ಹೀರೋಗಳು ಮುಂದೆ ಬರ್ತಾರೆ. ಅವ್ರು ಏನೇನ್ ಸಾಲ ಮಾಡ್ತಾರೆ, ಎಷ್ಟೆಷ್ಟು ಕಷ್ಟಪಟ್ಟು ಸಿನಿಮಾ ಮಾಡ್ತಾರೆ, ಆದ್ರೆ ಥಿಯೇಟರ್ ಅಲ್ಲಿ ಬಂದಿಲ್ಲ, ನಿಂತಿಲ್ಲ ಅಂದ್ರೆ ಎಷ್ಟು ಕಷ್ಟ ಆಗುತ್ತೆ. ಈಗ ಯುದ್ಧಕಾಂಡ ಚಾಪ್ಟರ್ ಟೂ ಇದೇ ಹದಿನೆಂಟನೇ ತಾರೀಕು ನಾಳೆ ಶುಕ್ರವಾರ ಬರ್ತಿದೆ ಕಣ್ರಿ. ಎಲ್ಲಾ ರಾಜ್ಯಾದ್ಯಂತ ಎಲ್ಲಾ ಥಿಯೇಟರು, ಎಲ್ಲಾ ಮಲ್ಟಿಪ್ಲೆಕ್ಸ್ಗಳಲ್ಲಿ ಗ್ರ್ಯಾಂಡ್ ಆಗಿ ರಿಲೀಸ್ ಆಗುತ್ತೆ. ಹೋಗ್ರಿ ಥಿಯೇಟ್ರಿಗೆ, ಥಿಯೇಟ್ರಿಗೆ ಹೋಗಿ ಇನ್ನೂರು ರೂಪಾಯಿ ಮುನ್ನೂರು ರೂಪಾಯಿ ಕೊಟ್ಟು ಟಿಕೆಟ್ ತಗೊಂಡು ಸಿನಿಮಾ ನೋಡ್ರಿ. ಅಜಯ್ ರಾವ್ ಅವ್ರದ್ದು ಯುದ್ಧಕಾಂಡ ಚಾಪ್ಟರ್ ಟು. ಆ ಆ ಒಂದು ನೀವು ತಗೊಂತೀರಲ್ಲ ಮುನ್ನೂರು ರೂಪಾಯಿ, ಮುನ್ನೂರು ರೂಪಾಯಿಂದ ಮುನ್ನೂರು ಕುಟುಂಬ ಬೆಳೆಯುತ್ತೆ ಕಣ್ರಿ. ಮುನ್ನೂರು ಕುಟುಂಬಕ್ಕೆ ನೀವು ಆಸರೆ ಆಗ್ತೀರಾ. ಅಭಿಮಾನಿಗಳ ಅಭಿಮಾನಿಗಳೇ ದೇವರು ಅಂತ ಅಣ್ಣವ್ರು ಹೇಳ್ತಾರೆ. ಇವತ್ತಿಗೂ ಕೂಡ ಕನ್ನಡ ಚಿತ್ರರಂಗದಲ್ಲಿ ಎಲ್ಲಾರು ಪ್ರೊಡ್ಯೂಸರ್ ಆಗಿರ್ಬೋದು, ಡೈರೆಕ್ಟರ್ ಆಗಿರ್ಬೋದು, ಹೀರೋ ಆಗಿರ್ಬೋದು, ಹೀರೋಯಿನ್ ಆಗಿರ್ಬೋದು, ಫಸ್ಟ್ ಹೇಳೋದೇ ಅಭಿಮಾನಿಗಳೇ ದೇವ್ರು ಅಂತ. ಸೊ ನಾವು ಹೇಳ್ತೀವಿ ಅಭಿಮಾನಿಗಳೇ ದೇವ್ರು ಅಂತ. ಸೊ ಈ ಸಿನಿಮಾನ ಗೆಲ್ಸ್ಕೊಡಿ, ಆ ಸಿನಿಮಾ ಸಕ್ಸಸ್ ಆಗ್ಲಿ. ಇನ್ನು.